ಇವಳೆನ ಲಂಡನ್ ಕ್ವೀನ್, ಮಂಗಳೂರು ಬಂಗಡ ಮೀನ, ತಾನಾಗೆ ಪುಟ್ಟಿಗ್ ಬಿತ್ತು ಗಮ್ಮತ್ತು ಮಾಡ್ತೀಯಲ್ಲ ಯಾರ ನೀನು ಬಂಗಾರಿ, ನಿನ್ನ ನೋಡಿ ಕೊಟ್ಟನ್ ಕ್ಯಾಂಡಿ ಸಬ್ಬು ಪಸಂದ್.
Hi friends, hi friends, hi friends, hi friends.
Hi friends ಹೀಗಂತ ಹೇಳ್ತಾ ಸುಮಾರು 1.5 ವರ್ಷಗಳ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಿದವರು reshma aunty ಅಲಿಯಾಸ್ ರೇಷ್ಮಾ ಅವರು. ಸೋಷಿಯಲ್ ಮೀಡಿಯಾದಲ್ಲಿ ಆರಂಭದಲ್ಲಿ ಸಾಕಷ್ಟು ಕಮೆಂಟ್ಗಳನ್ನ ಎದುರಿಸಿ, ಅದರಲ್ಲೂ ಕೂಡ ನೆಗೆಟಿವ್ ಕಮೆಂಟ್ಗಳ ಮೂಲಕವೇ ಗಮನ ಸೆಳೆದವರು ಅಂದ್ರೆ reshma aunty ಅಂದ್ರೆ ಖಂಡಿತವಾಗ್ಲೂ ತಪ್ಪಾಗಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಹೇಳ್ಬೇಕು, ಏನ್ ಹೇಳ್ಬಾರ್ದು ಯಾವುದ್ರ ಅರಿವಿಲ್ಲದೆ ಮಾತಾಡ್ತಾ ಇದ್ರು reshma aunty. ಆದ್ರೆ ಒಂದು ವರ್ಷದ ಹಿಂದಿನ reshma aunty ಹಾಗೇನೆ ಈಗಿನ ರೇಷ್ಮಾ ಆಂಟಿಯನ್ನ ನೋಡಿದ್ರೆ ಅವರೇನ ಅನ್ನುವಷ್ಟು ಬದಲಾಗಿದ್ದಾರೆ. ಆ ರೀತಿ ಅವರ ಬಿಹೇವಿಯರ್ ಇರ್ಬೋದು, ಹಾಗೆ ಮಾತನಾಡುವಂಥ ಸ್ಟೈಲ್ ಇರ್ಬೋದು, ಹಾಗೇನೆ ಅವರ ಟೋಟಲ್ ಸ್ಟೈಲ್ ಏನಿದೆ ಎಲ್ಲವೂ ಕೂಡ ಚೇಂಜ್ ಆಗಿದೆ. ಇವತ್ತು reshma aunty ಫುಲ್ ಪಾಶ್ ಆಗಿದ್ದಾರೆ. reshma aunty ಒಂದು ವಿಡಿಯೋದ ಮೂಲಕ ವೈರಲ್ ಆಗಿದ್ದು, ಅದು ತನಗೆ ಪತಿ ಹೊಡಿತಾರೆ ಅನ್ನೋ ವಿಚಾರ. ಅದನ್ನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮೂಲಕ ಹೇಳಿದ್ದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆ ಮೂಲಕ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮುನ್ನೆಲೆಗೆ ಬಂದಿದ್ರು. ಆದ್ರೆ ಇದೇ reshma aunty ಇದೀಗ ಬೇರೆ ಬೇರೆ ಕಾರಣಕ್ಕೆ ಸುದ್ದಿ ಆಗ್ತಾ ಇದ್ದಾರೆ. ಇತ್ತೀಚೆಗೆ ರೇಷ್ಮಾ ಆಂಟಿಗೆ ಡಿವೋರ್ಸ್ ಆಗಿದೆ, ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದಾರೆ ಅನ್ನೋ ಸುದ್ದಿ ಕೂಡ ಹರಿದಾಡಿತ್ತು. ಮತ್ತೊಂದು ಬಾರಿ ರೇಷ್ಮಾ ಆಂಟಿಯೇ ವಿಡಿಯೋ ಮೂಲಕ ನನಗೆ ಪತಿ ಕುಡಿದು ಬಂದು ಹೊಡಿತಾ ಇದ್ದಾರೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ರು. ಸಾಕಷ್ಟು ಜನ ನೆಗೆಟಿವ್ ಕಮೆಂಟ್ಗಳನ್ನ ಇವತ್ತಿಗೂ ಕೂಡ ರೇಷ್ಮಾ ಆಂಟಿಗೆ ಹಾಕ್ತಾನೆ ಇದ್ದಾರೆ. ಬಹುತೇಕರು ಬದಲಾದಂಥ ರೇಷ್ಮಾ ಆಂಟಿಯನ್ನ ಸ್ವೀಕರಿಸೋದಕ್ಕೆ ಸಿದ್ಧ ಇಲ್ಲ. ಯಾಕಂದ್ರೆ reshma aunty ಆರಂಭದಲ್ಲಿ ತಮ್ಮ ಮುಗ್ಧತೆಯ ಮೂಲಕ ಗಮನ ಸೆಳೀತಾ ಇದ್ದವರು, ಆದ್ರೆ ಈಗ ಸಂಪೂರ್ಣವಾಗಿ ಬದಲಾಗಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಅವರ ಸ್ನೇಹಿತ ನವೀನ್ ಅವರು.
ನಿನ್ನ ನೋಡಿ ಕೊಟ್ಟನ್ ಕ್ಯಾಂಡಿ ಸಬ್ಬು ಪಸಂದ್.
ಹೇಳು, ನಿಜ ಹೇಳು, ನಿನಗ್ ನನ್ ಮೇಲೆ ಲವ್ ಶುರು ಆಗಿದೆ ತಾನೆ?
ಹೌದು.
ನನ್ನ ಬಂಗಾರಿಯೇ ನಿಂಗೆ ಬಂಗಾರದ.
ಕಂಟೆಂಟ್ ಕ್ರಿಯೇಟರ್ ಆಗಿರುವಂತಹ ನವೀನ್ ಅವರ ಜೊತೆ ಒಳ್ಳೊಳ್ಳೆ ಹಾಡುಗಳಿಗೆ reshma aunty ಡ್ಯಾನ್ಸ್ ಅನ್ನ ಮಾಡ್ತಾ ಇದ್ದಾರೆ, ಬೋಲ್ಡ್ ಆಗಿ ಅಭಿನಯಿಸ್ತಾ ಇದ್ದಾರೆ. ಇಬ್ಬರು ರೀಲ್ಸ್ಗೆ ಸಿಕ್ಕಾಪಟ್ಟೆ ವ್ಯೂಸ್ ಬರ್ತಾ ಇದೆ. ಅದರ ಜೊತೆಗೆ ಸಾಕಷ್ಟು ನೆಗೆಟಿವ್ ಕಮೆಂಟ್ಗಳು ಕೂಡ ರೇಷ್ಮಾ ಆಂಟಿಗೆ ಬರ್ತಾ ಇದೆ. ನಿನ್ನ ಪತಿ ನಿನಗೆ ಹಲ್ಲೆ ಮಾಡೋದಕ್ಕೆ ಕಾರಣ ನವೀನ್ ಜೊತೆ ನೀನ್ ಈ ರೀತಿ ಕುಣಿತಾ ಇರೋದು, ಈ ರೀತಿ ಮಾಡಿದ್ರೆ ಖಂಡಿತ ಯಾವ ಪತಿ ಆದ್ರೂ ಸುಮ್ನೆ ಇರ್ತಾನ ಅಂತ ಜನ ಕಮೆಂಟ್ ಮೂಲಕ ರೇಷ್ಮಾ ಆಂಟಿಗೆ ಉಗಿತಾ ಇದ್ದಾರೆ. ಆದ್ರೆ reshma aunty ಎಲ್ಲವನ್ನ ಕೂಡ ಪಾಸಿಟಿವ್ ಆಗಿ ತೆಗೆದುಕೊಳ್ತಾ ಇದ್ದಾರೆ, ಯಾವುದಕ್ಕೂ ಕೂಡ ಸ್ಪಂದಿಸ್ತಾ ಇಲ್ಲ, don't care ಮಾಡ್ತಿದ್ದಾರೆ. ಇನ್ನೊಂದು ವಿಚಾರ, ಅವರಿಗೆ ಕಮೆಂಟ್ಸ್ ಓದೋದಕ್ಕೆ ಬರುವುದಿಲ್ಲ, ಅವರು ಸ್ಕೂಲ್ಗೆ ಹೋಗಿಲ್ಲ, ಆದ್ರೂ ಕೂಡ ಒಂದಷ್ಟು ಮಕ್ಕಳು ಹೇಳಿದ್ರು ಕೂಡ ಅದನ್ನ ಕೇರ್ ಮಾಡ್ತಾ ಇಲ್ಲ. ಮಕ್ಕಳು ಕಮೆಂಟ್ಸ್ ಓದಿ ಹೇಳ್ತಾ ಇರ್ತಾರೆ ರೇಷ್ಮಾ ಅವರಿಗೆ, ಆದ್ರೂ ಕೂಡ ಅದನ್ನ ತಲೆಗೆ ತಗೊಂಡಿಲ್ಲ ರೇಷ್ಮಾ ಅವರು. ಇನ್ನು ಅನೇಕ ಬಾರಿ ಸಂದರ್ಶನಗಳಲ್ಲಿ reshma aunty ಇರ್ಬೋದು ಅಥವಾ ನವೀನ್ ಅವರು ಇರ್ಬೋದು, ನಿಮ್ಮ ಬಗ್ಗೆ ಈ ರೀತಿ ನೆಗೆಟಿವ್ ಕಮೆಂಟ್ಗಳು ಬರ್ತಾ ಇದೆ, ಏನ್ ಹೇಳ್ತೀರಿ ಅಂತ ಹೇಳಿದಂತ ಸಂದರ್ಭದಲ್ಲಿ ನವೀನ್ ಅವರು ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ದಾರೆ. ನನಗೆ ಮದುವೆ ಆಗಿಲ್ಲ ನಿಜ, ಆದ್ರೆ ರೇಷ್ಮಾ ಅವರು ನನ್ನ ಅಕ್ಕನ ಸಮಾನ ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗೇನೆ ರೇಷ್ಮಾ ಅವರು ಕೂಡ ಅವರು ನನಗೆ ಒಬ್ಬ ಸಹೋದರ ಇದ್ದಂತೆ, ಆ ರೀತಿ ಏನೂ ಇಲ್ಲ, ಜಸ್ಟ್ ರೀಲ್ಸ್ ಜೊತೆಯಾಗಿ ಮಾಡ್ತಿದ್ದೀವಿ ಅಷ್ಟೇ ಅನ್ನೋ ವಿಚಾರವನ್ನ ಹೇಳಿದ್ದಾರೆ. ಸದ್ಯಕ್ಕೆ ಅವ್ರು ಮಾಡಿದಂತ ಒಂದಷ್ಟು ರೀಲ್ಸ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ರೇಷ್ಮಾ ಆಂಟಿಯ ಹೊಸ ಲುಕ್ ಅನ್ನ ನೋಡಿ ಜನ ಫಿದಾಗ್ ಹೋಗಿದ್ದಾರೆ. ರೇಷ್ಮಾ ಆಂಟಿಯ ಲೈಫ್ ಸ್ಟೈಲೇ ಚೇಂಜ್ ಆಗಿ ಹೋಗಿದೆ ಅಂತ ಜನ ಮಾತಾಡ್ತಿದ್ದಾರೆ. ಆರಂಭದಲ್ಲಿ ಗೌರಮ್ಮ ರೀತಿ ಇದ್ದಂಥ reshma aunty ಇವತ್ತು ಫುಲ್ ಬೋಲ್ಡ್ ಹುಡುಗಿಯಾಗಿದ್ದಾರೆ, ಆ ರೀತಿ ಬದಲಾಗಿದ್ದಾರೆ. ಒಳ್ಳೊಳ್ಳೆ ಹಾಡುಗಳಿಗೆ ನೃತ್ಯ ಮಾಡ್ತಿದ್ದಾರೆ. ರೇಷ್ಮಾ ಆಂಟಿಗೆ ಜನ ಎಷ್ಟೇ ನೆಗೆಟಿವ್ ಕಮೆಂಟ್ಸ್ ಗಳನ್ನ ಹಾಕ್ಲಿ, ಆದ್ರೆ ರೀಲ್ಸ್ ಅಲ್ಲಿ ಅವರು ಅತ್ಯದ್ಭುತವಾಗಿ ಆಕ್ಟಿಂಗ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತೇ ಇದೆ. ರೀಲ್ಸ್ ಮೂಲಕವೇ ಅವರು ಗಿಚ್ಚಿ ಗಿಲಿಗಿಲಿ ವೇದಿಕೆ ಮೂಲಕ ಮಿಂಚಿದವರು. ಅಂಥದ್ದೊಂದು ವೇದಿಕೆ ಸಿಗೋದೇ ಕಷ್ಟ. ಆದ್ರೆ reshma aunty ಅಲ್ಲಿ ಸಿಕ್ಕಿದಂಥ ವೇದಿಕೆನ ಕೂಡ ಚೆನ್ನಾಗೇ ಬಳಸ್ಕೊಂಡ್ರು. ಈಗ ಸದ್ಯ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಮತ್ತೆ ಟ್ರೆಂಡ್ ಅಲ್ಲಿದ್ದಾರೆ reshma aunty. ಅವರ ಒಂದೊಂದು ಹಾಡಿಗೂ ಕೂಡ ಜನ ಫಿದಾಗ್ ಹೋಗಿದ್ದಾರೆ. ಅದರಲ್ಲೂ ಕೂಡ ಇತ್ತೀಚೆಗೆ ಚಂದನ್ ಶೆಟ್ಟಿ ಅವರ ಕಾಟನ್ ಕ್ಯಾಂಡಿ ಹಾಡಿಗೆ ಫುಲ್ ಮಾಡ್ ಆಗಿ ಅವ್ರ ಹೆಜ್ಜೆಯನ್ನ ಹಾಕಿದ್ರು, ಫಾಶ್ ಆಗಿ ಕಾಣಿಸ್ಕೊಂಡಿದ್ರು. ಹಾಗಾಗಿ ಸಾಕಷ್ಟು ಜನ ಮೇ ಬಿ ಇವರ ಗಂಡ ಇವರನ್ನ ಬಿಟ್ಟು ಹೋಗಿದ್ದಾರೆ. ಆರಂಭದಲ್ಲಿ reshma aunty ಪತಿಯ ಜೊತೆ ಕೂಡ ರೀಲ್ಸ್ ಮಾಡ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಅವರು ಯಾವುದೇ ರೀತಿಯಾದಂಥ ರೀಲ್ಸ್ ಅನ್ನ ಪತಿಯ ಜೊತೆ ಮಾಡ್ತಾ ಇಲ್ಲ. ಹಾಗಾಗಿ ಇದೇ ಕಾರಣಕ್ಕೆ ಮನಸ್ತಾಪ ಬಂದಿದ್ಯಾ, ನವೀನ್ ಕುಮಾರ್ ಅವ್ರ ಜೊತೆ reshma aunty ಕಾಣಿಸ್ಕೊಳ್ತಾ ಇರೋದೇ ವೈಮನಸ್ಸಿಗೆ ಕಾರಣ ಆಗಿದ್ಯಾ ಅನ್ನೋ ವಿಚಾರ ಸದ್ಯಕ್ಕೆ ಸದ್ದು ಮಾಡ್ತಾ ಇದೆ. ಆದ್ರೆ ಇದೆಲ್ಲವನ್ನ ಕೂಡ reshma aunty ಹಲ್ಲಗಳ್ದಿದ್ದಾರೆ. ನನ್ನ ಪತಿಗೆ ಗೊತ್ತು, ನನ್ನ ಪತಿ ಯಾಸಿನ್ ರಾಜ್ ಇಂದ ಯಾವುದೇ ರೀತಿಯಾದಂಥ ಆಕ್ಷೇಪ ಇಲ್ಲ. ನಾನು ವಿಡಿಯೋ ಮಾಡ್ತಾ ಇರೋದು ಅವ್ರು ನೋಡಲ್ವಾ ಸೋಷಿಯಲ್ ಮೀಡಿಯಾದಲ್ಲಿ, ನಾನೇನು ಹೈಡ್ ಮಾಡಿ ಅವರಿಂದ ಮಾಡ್ತಾ ಇಲ್ಲ. ಬೇರೆ ಬೇರೆ ಕಮೆಂಟ್ಸ್ಗಳು ಬರುತ್ತೆ, ಆದ್ರೆ ಅದಕ್ಕೆ ಯಾವುದಕ್ಕೂ ಕೂಡ ನಾನು ಕೇರ್ ಮಾಡಲ್ಲ. ನನ್ನ ಉಸಿರು ಇರುವವರೆಗೂ ಯಾಸಿನ್ ಅವರೇ ನನ್ನ ಪತಿ. ಅವರೆಷ್ಟೇ ಹೊಡೆದ್ರು ಅವರೆಷ್ಟೇ ಬಡಿದ್ರು ಯಾವತ್ತೂ ಕೂಡ ನನಗೆ ಅವ್ರ ಮೇಲೆ ಪ್ರೀತಿ ಕಮ್ಮಿ ಆಗಲ್ಲ. ನವೀನ್ ನನ್ನ ಸಹೋದರ ಇದ್ದಂತೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ರೇಷ್ಮಾ ಅವರ ಸಾಂಗ್. ಒಂದೊಂದು ಸಾಂಗ್ ಕೂಡ ಸೂಪರ್ ಆಗಿ ಮೂಡ್ ಬಂದಿದೆ. ರೇಷ್ಮಾ ಅವರು ಕೂಡ ಅತ್ಯದ್ಭುತವಾಗಿ ಆ ಹಾಡುಗಳಿಗೆ ನೃತ್ಯ ಮಾಡಿದ್ದಾರೆ. ಫ್ರೀ ಇದ್ದೀರಾ ಅನ್ನೋ ಸಾಂಗಿಗೆ ಇತ್ತೀಚೆಗೆ ಇಬ್ರು ಕೂಡ ರೀಲ್ಸ್ ಮಾಡಿದ್ರು, ಅದು ಕೂಡ ಸೂಪರ್ ಆಗಿ ಬಂದಿತ್ತು.
ಹಾಗೆಯೇ ಬೇರೆ ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಸೂಪರ್ ಆಗಿ ರೆಡಿಯಾಗಿ ಅವರೊಂದು ಹಾಡನ್ನ ನೃತ್ಯ ರೂಪದಲ್ಲಿ ಪ್ರೆಸೆಂಟ್ ಮಾಡಿದ್ರು reshma aunty. ಅದು ಕೂಡ ಅದ್ಭುತವಾಗಿ ಮೂಡಿ ಬಂದಿತ್ತು. ಮುಖ್ಯವಾಗಿ reshma aunty ಅವರ ಲುಕ್ ಈಗ ಚೇಂಜ್ ಆಗಿದೆ. ಹಿಂದೆ ಸಾಂಪ್ರದಾಯಿಕ ಶೈಲಿಯಲ್ಲಿ ಕಾಣಿಸ್ಕೊಳ್ತಾ ಇದ್ದಂಥ reshma aunty ಇದೀಗ ಫುಲ್ ಚೇಂಜ್ ಆಗಿದ್ದಾರೆ, ಮಾಡರ್ನ್ ಡ್ರೆಸ್ಗಳಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಆದರೆ ಬಹುತೇಕರು ನಿಮ್ಮ ಮೊದಲಿನ ಮುಗ್ಧತೆ ನಮಗಿಷ್ಟ, ನಿಮ್ಮನ್ನ ನಿಮ್ಮ ಪತಿ ಜೊತೆನೇ ನೋಡೋದಕ್ಕೆ ನಾವು ಬಯಸ್ತೀವಿ, ಅವ್ರ ಜೊತೆ ನೀವು ರೀಲ್ಸ್ ಮಾಡಿ, ನಾವು ಯಾವತ್ತೂ ಕೂಡ ನಿಮಗೆ ಸಪೋರ್ಟ್ ಮಾಡ್ತೀವಿ ಅನ್ನೋ ವಿಚಾರವನ್ನ ಹೇಳ್ತಾ ಇದ್ದಾರೆ. ಆದರೆ reshma aunty ಫುಲ್ ಬೋಲ್ಡ್ ಆಗಿದ್ದಾರೆ. ಏನೇ ನೆಗೆಟಿವ್ ಕಮೆಂಟ್ಗಳು ಬಂದರೂ ಕೂಡ don't care ಅನ್ನೋ ರೀತಿಯಲ್ಲಿ ಇದೀಗ ರೀಲ್ಸ್ ಮೂಲಕ ಗಮನವನ್ನ ಸೆಳೀತಾ ಇದ್ದಾರೆ. ಯಾವುದೇ ಕಮೆಂಟ್ಸ್ಗಳಿಗೂ ಕೂಡ ಅವ್ರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸದ್ಯಕ್ಕೆ ರೀಲ್ಸ್ ಮೂಲಕ reshma aunty ಸದ್ ಮಾಡ್ತಾ ಇದ್ದಾರೆ. ನಿಧಾನಕ್ಕೆ ಸಿನಿಮಾಗಳಲ್ಲೂ ಕೂಡ ಕಾಣಿಸ್ಕೊಂಡ್ರೆ ಅಚ್ಚರಿ ಇಲ್ಲ ಅಂತ ಅವರ ಅಭಿಮಾನಿಗಳು ಹೇಳ್ತಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.